ಇಂದಿನ ಕರ್ನಾಟಕಾದ್ಯಂತ ಅಡಿಕೆ ಮಾರುಕಟ್ಟೆಯ ಬೆಲೆ. ಅಡಿಕೆ ಆಪಿ ಯಲ್ಲಾಪುರ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತೇಳು ಸಾವಿರದ ನೂರ ಎಪ್ಪತ್ತೈದರವರೆಗೆ, ಸರಾಸರಿ ಅರವತ್ತೇಳು ಸಾವಿರದ ಏಳ್ನೂರ ತೊಂಬತ್ತೈದು. ಅಡಿಕೆ ಬೆಟ್ಟೆ ಸಿರ್ಸಿ ಮೂವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತ್ಮೂರರಿಂದ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ನಲವತ್ತೈದು ಸಾವಿರದ ಐದುನೂರ ನಲವತ್ತಾರು. ಅಡಿಕೆ ಬಿಳೆಗೋಟು ಸಾಗರ ಮೂವತ್ತ್ನಾಲ್ಕು ಸಾವಿರದ ಎರಡುನೂರ ತೊಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೊಂಬತ್ತು. ಬಿಳೆಗೋಟು ಸಿರ್ಸಿ ಹದಿನೇಳು ಸಾವಿರದ ನೂರ ತೊಂಬತ್ನಾಲ್ಕರಿಂದ ಮೂವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತ್ಮೂರು. ಬಿಳೆಗೋಟು ಯಲ್ಲಾಪುರ ಹದಿಮೂರು ಸಾವಿರದ ಒಂಬೈನೂರ ಒಂಬತ್ತರಿಂದ ಮೂವತ್ತಾರು ಸಾವಿರದ ನೂರ ಅರವತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತ್ಮೂರು ಸಾವಿರದ ಒಂಬತ್ತು. ಚಾಲಿ ಸಾಗರ ನಲವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತರಿಂದ ನಲವತ್ತೆರಡು ಸಾವಿರದ ಎರಡು ನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೊಂದು ಸಾವಿರದ ನಾಲ್ಕುನೂರ ಎಪ್ಪತ್ತು. ಚಾಲಿ ಸಿರ್ಸಿ ನಲವತ್ತೆರಡು ಸಾವಿರದ ನೂರ ಹತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಎರಡು ನೂರ ಅರವತ್ತೊಂದು, ಸರಾಸರಿ ನಲವತ್ತಾರು ಸಾವಿರದ ಐದುನೂರ ಹದಿನಾಲ್ಕು. ಚಾಲಿ ಯಲ್ಲಾಪುರ ಮೂವತ್ತೆಂಟು ಸಾವಿರದ ನೂರ ಹತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ಮುನ್ ಮುನ್ನೂರ ತೊಂಬತ್ತೊಂಬತ್ತು. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತು ಸಾವಿರದಿಂದ ಮೂವತ್ತೈದು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರ. ಕೋಕಾ ಸುಳ್ಯ ಹತ್ತೊಂಬತ್ತು ಸಾವಿರದಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೈದು ಸಾವಿರ. ಕೋಕಾ ಬಂಟ್ವಾಳ ಹದಿನೆಂಟು ಸಾವಿರದಿಂದ ಇಪ್ಪತ್ತೇಳು ಸಾವಿರ, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು. ಕೋಕಾ ಸಾಗರ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರಿಂದ ಮೂವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತರವರೆಗೆ. ಕೋಕಾ ಯಲ್ಲಾಪುರ ಹನ್ನೆರಡು ಸಾವಿರದ ನೂರ ಒಂಬತ್ತರಿಂದ ಮೂವತ್ತೆರಡು ಸಾವಿರದ ಮುನ್ನೂರ ಅರವತ್ತೊಂಬತ್ತರವರೆಗೆ, ಸರಾಸರಿ ಇಪ್ಪತ್ತೆಂಟು ಸಾವಿರದ ತೊಂಬತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಯಲ್ಲಾಪುರ ನಲವತ್ತು ಸಾವಿರದ ಎಂಟುನೂರ ಹದಿನೈದರಿಂದ ನಲವತ್ತು ಸಾವಿರದ ಎಂಟುನೂರ ಹದಿನೈದು. ಅಡಿಕೆ ಕೆಂಪುಗೋಟು ಸಾಗರ ಎಂಟು ಸಾವಿರದ ನೂರ ಅರವತ್ತೊಂಬತ್ತರಿಂದ ಎಂಟು ಸಾವಿರದ ನೂರ ಅರವತ್ತೊಂಬತ್ತರವರೆಗೆ. ಕೆಂಪುಗೋಟು ಸಿರ್ಸಿ ಮೂವತ್ತು ಸಾವಿರದ ಎಂಟುನೂರ ಇಪ್ಪತ್ತ್ಮೂರರಿಂದ ಮೂವತ್ತೈದು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು, ಸರಾಸರಿ ಮೂವತ್ತ್ಮೂರು ಸಾವಿರದ ನೂರ ಹನ್ನೊಂದು. ಕೆಂಪುಗೋಟು ಯಲ್ಲಾಪುರ ಹದಿನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ನೂರು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತು ಸಾವಿರ.
ನ್ಯೂ ವೆರೈಟಿ ಸುಳ್ಯ ಮೂವತ್ತು ಸಾವಿರದ ಐದುನೂರರಿಂದ ನಲವತ್ತೊಂದು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರದ ಐದುನೂರು. ನ್ಯೂ ವೆರೈಟಿ ಬಂಟ್ವಾಳ ಇಪ್ಪತ್ತೇಳು ಸಾವಿರದಿಂದ ನಲವತ್ತೊಂದು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರದ ಎಂಟುನೂರು. ಅಡಿಕೆ ಓಲ್ಡ್ ವೆರೈಟಿ ಬಂಟ್ವಾಳ ನಲವತ್ತೊಂದು ಸಾವಿರದಿಂದ ಐವತ್ನಾಲ್ಕು ಸಾವಿರ, ಸರಾಸರಿ ಐವತ್ತೆರಡು ಸಾವಿರದ ಒಂದು ನೂರು. ಅಡಿಕೆ ಇತರೆ ಹೊಳಲ್ಕೆರೆ ಇಪ್ಪತ್ತೈದು ಸಾವಿರದ ಮುನ್ನೂರರಿಂದ ಮೂವತ್ತು ಸಾವಿರ, ಸರಾಸರಿ ಇಪ್ಪತ್ತೇಳು ಸಾವಿರದ ಎರಡು ನೂರ ಅರವತ್ತೇಳು. ಇತರೆ ಭದ್ರಾವತಿ ಹದಿನೇಳು ಸಾವಿರದ ನೂರರಿಂದ ಐವತ್ತಾರು ಸಾವಿರದ ಆರುನೂರ ಆರು, ಸರಾಸರಿ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಹನ್ನೊಂದು. ಅಡಿಕೆ ರಾಶಿ ಸಾಗರ ಐವತ್ತೇಳು ಸಾವಿರದ ಎರಡು ನೂರ ಎಪ್ಪತ್ತರಿಂದ ಅರವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತು, ಸರಾಸರಿ ಐವತ್ತೇಳು ಸಾವಿರದ ಎರಡು ನೂರ ಎಪ್ಪತ್ತು. ರಾಶಿ ಸಿರ್ಸಿ ಐವತ್ತ್ಮೂರು ಸಾವಿರದ ನೂರ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೈದು ಸಾವಿರದ ಎಂಟುನೂರ ನಲವತ್ತೆರಡು. ರಾಶಿ ಯಲ್ಲಾಪುರ ಐವತ್ತೆರಡು ಸಾವಿರದ ನೂರ ಒಂಬತ್ತರಿಂದ ಅರವತ್ತೈದು ಸಾವಿರದ ಆರುನೂರ ಎಪ್ಪತ್ತೈದು, ಸರಾಸರಿ ಅರವತ್ತು ಸಾವಿರದ ಒಂಬತ್ತು. ಅಡಿಕೆ ಸಿಪ್ಪೆಗೋಟು ಹೊಳಲ್ಕೆರೆ ಹನ್ನೆರಡು ಸಾವಿರದಿಂದ ಹನ್ನೆರಡು ಸಾವಿರ. ಸಿಪ್ಪೆಗೋಟು ಸರಾ ಸಿಪ್ಪೆಗೋಟು ದಾವಣಗೆರೆ ಹನ್ನೆರಡು ಸಾವಿರದಿಂದ ಹನ್ನೆರಡು ಸಾವಿರ. ಸಿಪ್ಪೆಗೋಟು ಭದ್ರಾವತಿ ಹತ್ತು ಸಾವಿರದ ಮುನ್ನೂರು. ಸಿಪ್ಪೆಗೋಟು ಸಾಗರ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು. ಸಿಪ್ಪೆಗೋಟು ತೀರ್ಥಹಳ್ಳಿ ಹದಿನಾಲ್ಕು ಸಾವಿರ. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತಾರು ಸಾವಿರದ ಏಳ್ನೂರ ಒಂಬತ್ತರಿಂದ ಐವತ್ತೊಂದು ಸಾವಿರದ ಐದುನೂರ ಅರವತ್ತೈದು, ಸರಾಸರಿ ನಲವತ್ತೇಳು ಸಾವಿರದ ಮುನ್ನೂರ ಹತ್ತು. ಅಡಿಕೆ ಬಿಳೆಗೋಟು ಸಿದ್ದಾಪುರ ಇಪ್ಪತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ಮೂರು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಅಡಿಕೆ ಚಾಲಿ ಸಿದ್ದಾಪುರ ನಲವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ನಲವತ್ತಾರು ಎಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಅಡಿಕೆ ಕೋಕಾ ಸಿದ್ದಾಪುರ ಇಪ್ಪತ್ತು ಸಾವಿರದ ನೂರ ಎಂಬತ್ತೊಂಬತ್ತರಿಂದ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಒಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಸಿದ್ದಾಪುರ ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತೈದು ಸಾವಿರದ ಆರುನೂರು, ಸರಾಸರಿ ಮೂವತ್ತೆರಡು ಸಾವಿರದ ಮುನ್ನೂರು. ಅಡಿಕೆ ರಾಶಿ ಸಿದ್ದಾಪುರ ನಲವತ್ತಾರು ಸಾವಿರದ ತೊಂಬತ್ತೊಂಬತ್ತರಿಂದ ಐವತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ ಇಪ್ಪತ್ತೇಳು ಸಾವಿರದ ತೊಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ತೊಂಬತ್ತೊಂಬತ್ತು. ಅಡಿಕೆ ಇಡೀ ಹೊನ್ನಾಳಿ ನಲವತ್ತು ಸಾವಿರದಿಂದ ಐವತ್ತೇಳು ಸಾವಿರದ ಐದುನೂರು, ಸರಾಸರಿ ಐವತ್ತಾರು ಸಾವಿರದ ಐದುನೂರ ಎಪ್ಪತ್ತೈದು. ಅಡಿಕೆ ಇತರೆ ಹೊಳೆನರಸೀಪುರ ಇಪ್ಪತ್ತು ಸಾವಿರದಿಂದ ಇಪ್ಪತ್ತು ಸಾವಿರ. ಅಡಿಕೆ ಸಿಪ್ಪೆಗೋಟು ಹೊಳೆನರಸೀಪುರ ಹನ್ನೊಂದು ಸಾವಿರ. ಸಿಪ್ಪೆಗೋಟು ಪಿರಿಯಾಪಟ್ಟಣ ಮೂವತ್ತ್ಮೂರು ಸಾವಿರ.
ಅಡಿಕೆ ಹಣ್ಣಡಿಕೆ ಸೋಮವಾರಪೇಟೆ ಮೂರು ಸಾವಿರ. ಅಡಿಕೆ ರಾಶಿ ಚನ್ನಗಿರಿ ಐವತ್ತಾರು ಸಾವಿರದ ಹನ್ನೆರಡರಿಂದ ಐವತ್ತೊಂಬತ್ತು ಸಾವಿರದ ಎರಡುನೂರ ಹತ್ತೊಂಬತ್ತು, ಸರಾಸರಿ ಐವತ್ತೆಂಟು ಸಾವಿರದ ಎರಡು ನೂರ ಎಂಬತ್ತಾರು. ಅಡಿಕೆ ಸಿಪ್ಪೆಗೋಟು ಹೊನ್ನಾಳಿ ಹತ್ತು ಸಾವಿರದಿಂದ ಹತ್ತು ಸಾವಿರ. ಇಂದಿನ ಕಾಳುಮೆಣಸಿನ ದರ. ಮೆಣಸು ಕರಿಮೆಣಸು ಸುಳ್ಯ ಮೂವತ್ತು ಸಾವಿರದಿಂದ ಅರವತ್ತೇಳು ಸಾವಿರ, ಸರಾಸರಿ ಐವತ್ತೇಳು ಸಾವಿರ. ಕರಿಮೆಣಸು ಸಿರ್ಸಿ ಐವತ್ತೆರಡು ಸಾವಿರದ ಮುನ್ನೂರ ಒಂದರಿಂದ ಅರವತ್ತ್ನಾಲ್ಕು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತು ಸಾವಿರದ ಹದಿನಾಲ್ಕು. ಮೆಣಸು ಇತರೆ ಯಲ್ಲಾಪುರ ಅರವತ್ತು ಸಾವಿರದಿಂದ ಅರವತ್ತು ಸಾವಿರದ ಐದುನೂರ ಐವತ್ತೈದರಿಂದ ಅರವತ್ತಾರು ಸಾವಿರದ ಆರುನೂರ ಒಂಬತ್ತು, ಸರಾಸರಿ ಅರವತ್ತೆರಡು ಸಾವಿರದ ಆರುನೂರ ಎಪ್ಪತ್ತೈದು. ಮೆಣಸು ಕರಿಮೆಣಸು ಸಾಮಾನ್ಯ ಬಂಟ್ವಾಳ ನಲವತ್ತು ಸಾವಿರದಿಂದ ಅರವತ್ತೇಳು ಸಾವಿರ, ಸರಾಸರಿ ಅರವತ್ತೈದು ಸಾವಿರ. ಕರಿಮೆಣಸು ದೊಡ್ಡದು ಸಿದ್ದಾಪುರ ಅರವತ್ತು ಸಾವಿರದ ಮುನ್ನೂರ ಮೂವತ್ತೊಂ ಮುನ್ನೂರ ತೊಂಬತ್ತೊಂಬತ್ತರಿಂದ ಅರವತ್ತಾರು ಸಾವಿರ, ಸರಾಸರಿ ಅರವತ್ತೆರಡು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು. ಕರಿಮೆಣಸು ಸಾಮಾನ್ಯ ಸೋಮವಾರಪೇಟೆ ಅರವತ್ತ್ನಾಲ್ಕು ಸಾವಿರದಿಂದ ಅರವತ್ತಾರು ಸಾವಿರದ ಐದುನೂರು, ಸರಾಸರಿ ಅರವತ್ತೈದು ಸಾವಿರದ ಐದುನೂರು. ಕರ್ನಾಟಕದ ಅಡಿಕೆ ಮಾರುಕಟ್ಟೆ ಹಾಗೂ ಕಾಳುಮೆಣಸು ಬೆಳೆಗಳನ್ನು ಬೆಲೆಗಳನ್ನು ಕೇಳಿದ್ದೀರಿ. ಇದು ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.